ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಸರ್ವರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಇಂದಿನದು ಐವತ್ತ ಎಂಟನೆಯ ನುಡಿ ಸಂಚಿಕೆ. ಇತ್ತೀಚಿನ ನುಡಿ ಸಂಚಿಕೆಗಳಲ್ಲಿ ವಿಶೇಷವಾಗಿ ಹೆಚ್ಚು ಪ್ರಚಲಿತಕ್ಕೆ ಬಾರದಂತಹ ಶರಣರ ವಚನಗಳನ್ನು ತಿಳಿಸಲು ಪ್ರಯತ್ನ ಮಾಡುತ್ತಿದ್ದೇನೆ. ಇಂದು ಬಾಹೂರ ಬೊಮ್ಮಣ್ಣ ಎನ್ನುವ ಅನುಭಾವಿ ಶರಣರ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ಬಾಹೂರ ಬೊಮ್ಮಣ್ಣ ಕಲ್ಯಾಣದ ಸಮೀಪದ ಬಾಹೂರ ಎನ್ನುವ ಗ್ರಾಮದವರಾಗಿದ್ದು, ತೋಟಗಾರಿಕೆ ವೃತ್ತಿಯನ್ನು ಮಾಡುತ್ತಾ ದಾಸೋಹದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇವರ ವಚನಗಳಲ್ಲಿ ಷಟ್ಸ್ಥಲದ ಬಗ್ಗೆ ವಿವರವಾದಂತಹ ಚಿಂತನೆಗಳಿದೆ. ಶ್ರದ್ಧೆ ವಿಶ್ವಾಸಗಳಿಗೆ ಹೆಚ್ಚಿನ ಮನ್ನಣೆ ನೀಡಿರುವುದನ್ನು ಇವರ ವಚನ ಸಾಹಿತ್ಯದಲ್ಲಿ ನಾವು ಕಾಣಬಹುದಾಗಿದೆ. ಬೊಮ್ಮಣ್ಣನವರ ವಚನಗಳು ವಚನ ಸಾಹಿತ್ಯದಲ್ಲೇ ವಿಶಿಷ್ಟ ಸ್ಥಾನವನ್ನು ನೀಡಲಾಗಿದೆ. ವಿಷಯ ನಿರೂಪಣೆ, ವಚನಗಳ ಸಹಜತ್ವ, ವಿಚಾರಗಳ ಸ್ಪಷ್ಟತೆ ವಚನಗಳಲ್ಲಿ ಎದ್ದು ಕಾಣುತ್ತದೆ. ಕೆಲವು ವಚನಗಳಲ್ಲಿ ನೀಡಿರುವಂತಹ ಉಪಮೆ, ಉಪಮಾನ, ದೃಷ್ಟಾಂತಗಳು ಅತ್ಯಂತ ಮಾರ್ಮಿಕವೂ ಅರ್ಥವತ್ತಾಗಿಯೂ ಕೂಡಿದೆ. ಭಕ್ತನ ಅಂತರಂಗ ಶುದ್ಧಿ ಬಹಳ ಮುಖ್ಯ ಎನ್ನುವುದು ಬೊಮ್ಮಣ್ಣನವರ ಪ್ರಮುಖ ವಿಚಾರವಾಗಿದೆ. ಬೊಮ್ಮಣ್ಣನವರು ತಮ್ಮ ಎಲ್ಲ ವಚನಗಳಲ್ಲಿಯೂ ಸಂಗನ ಬಸವಣ್ಣ ಎಂದು ಬಸವಣ್ಣನವರನ್ನ ಸ್ಮರಿಸಿ ವಚನಗಳನ್ನು ಬರೆದು ನಂತರ ತಮ್ಮ ಅಂಕಿತ ನಾಮವಾದಂತಹ ಬ್ರಹ್ಮೇಶ್ವರ ಲಿಂಗ ಎಂದು ಬಳಸಿರುವುದು ಬೇರೆ ವಚನಕಾರರಿಗಿಂತ ವಿಭಿನ್ನವಾಗಿರುವುದು ನಮಗೆ ಕಂಡುಬರುತ್ತದೆ. ಸಮಗ್ರ ವಚನ ಸಂಪುಟದ ಎಂಟನೆಯ ಆವೃತ್ತಿಯಲ್ಲಿ ಡಾಕ್ಟರ್ ಬಿ ಆರ್ ಹಿರೇಮಠರವರು ಬಾಹೂರ ಬೊಮ್ಮಣ್ಣನವರ ನಲವತ್ತ ಒಂದು ವಚನಗಳನ್ನು ಸಂಪಾದನೆ ಮಾಡಿ ನಮಗೆ ನೀಡಿದ್ದಾರೆ.
ಕೆಲವು ವಚನಗಳ ಮೂಲಕ ಅವರ ವಿಚಾರಧಾರೆಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಸದ್ಭಕ್ತಿ ಎನ್ನುವುದು ಬಹಳ ಮುಖ್ಯ ಎನ್ನುವುದು ಬೊಮ್ಮಣ್ಣವರ ಪ್ರಮುಖ ವಿಚಾರಗಳಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ವಚನಗಳನ್ನು ಅವರು ತಿಳಿಸಿದ್ದಾರೆ. ಒಂದು ವಚನ ಹೀಗಿದೆ: ಸದ್ಭಕ್ತಿ ಇಲ್ಲದ ವಿಶ್ವಾಸಹೀನನು ವಾಚ ರಚನೆಗಳಿಂದ ಮಾತಿನ ಮಾಲೆಯ ಎಷ್ಟು ನುಡಿದಡೇನು, ಹೆಂಡದಂತೆ, ಮೃತ ಘಟದಂತೆ, ಶಿಥಿಲ ಫಳದಂತೆ ಅದಾರಿಗೆ ಯೋಗ್ಯ. ಸಂಘನ ಬಸವಣ್ಣನ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗವು ಅವರಲ್ಲಿ ನಿಲ್ಲನಾಗಿ, ಅವರಲ್ಲಿ ನಿಲ್ಲನಾಗಿ. ಬೊಮ್ಮಣ್ಣನವರು ಹೇಳುತ್ತಾರೆ, ಯಾರಲ್ಲಿ ಭಕ್ತಿ ನಿಷ್ಠೆಯಲ್ಲಿ ವಿಶ್ವಾಸವಿಲ್ಲದೆ ಕೇವಲ ಮಾತಿನ ಮೂಲಕ ರಂಜನೆಯ ಮಾಡಿ ಎಷ್ಟೇ ಮಾತನಾಡಿದರೂ ಅದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ ಎನ್ನುತ್ತಾರೆ. ಅದಕ್ಕೆ ಅವರು ಹೇಳುತ್ತಾರೆ, ಅದು ಹೆಂಡದಂತೆ ಕುಡಿಯಲು ಯೋಗ್ಯವಲ್ಲ, ಸತ್ತ ದೇಹದಂತೆ ಉಪಯೋಗವಿಲ್ಲ, ತಿನ್ನಲು ಯೋಗ್ಯವಲ್ಲದ ಹಣ್ಣಿನಂತೆ. ಹಾಗಾಗಿ ಭಕ್ತಿಯಲ್ಲಿ ವಿಶ್ವಾಸವಿಲ್ಲದವನಲ್ಲಿ ಭಗವಂತ ವಾಸಿಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಮತ್ತೊಂದು ವಚನದಲ್ಲಿ ಭಕ್ತಿ ಇಲ್ಲದವರ ನೀತಿ ಹೇಗಿರುತ್ತದೆ ಎನ್ನುವ ವಿಚಾರವನ್ನು ತಿಳಿಸಿ ಅಂತಹವರನ್ನು ಯಾವ ಕಾರಣಕ್ಕೂ ನಂಬಲು ಸಾಧ್ಯವಾಗದು ಎಂದು ಬಿಡುತ್ತಾರೆ. ವಚನ ಹೀಗಿದೆ: ಹಾಲನ್ ಅಟ್ಟಿ ಹಾವ ಸಲಹಿದಲ್ಲಿ ಅದು ತನ್ನೆಯ ಉಚಿತಕ್ಕೆ ಹಾಳ ಹಳವ ಬಿಟ್ಟಿತ್ತೆ. ಕುಕ್ಕುಟನ ಮಾಳಿಗೆಯಲ್ಲಿ ಕೂಡಿ ಪ್ರತಿಗೂಡಿನಲ್ಲಿ ಕೂಡಲಿಕ್ಕೆ ತನ್ನ ತತ್ಕಾಲಕ್ಕೆ ಕೂಗುವುದು ಬಿಟ್ಟಿತ್ತೆ, ಹೌದಲ್ಲವೇ? ಇಂತಿ ವರ್ತನದಂತೆ ಭಕ್ತಿ ಡಾಳಕರ ದರ್ಶನ, ಚೋರಕರ ವಾಚ ರಚನೆಗಾರರ ಬರಿಮಾತಿನ ಪೂಸರ ಈಶ್ವರ ಭಕ್ತರ ಪರಮೇಶ್ವರ ರೂಪು ಎನ್ನಲಾರೆ, ಮತ್ತೆ ನೀತಿಯ ವಿಶ್ವಾಸವ ಬಿಡಲಾರೆ. ಈ ಭಕ್ತಿ ಎಂಬ ಪಾಶವ ಹರಿವುದಕ್ಕೆ ವಿಹಿತವ ತೋರೆಯ ಸಂಗನ ಬಸವಣ್ಣ, ವಿಹಿತವ ತೊರೆಯ ಸಂಗನ ಬಸವಣ್ಣ, ಬ್ರಹ್ಮೇಶ್ವರ ಲಿಂಗವನರಿಯುವುದಕ್ಕೆ ಕುರು ಹೇಳಣ್ಣ ಕುರು ಹೇಳಣ್ಣ. ಬಹಳ ಸುಂದರವಾದ ವಚನ. ಈ ವಚನದಲ್ಲಿ ನೀಡಿರುವಂತಹ ಉಪಮೆಗಳು ಬಹಳ ಸರಳವು, ಸುಂದರವು, ಅರ್ಥಗರ್ಭಿತವೂ ಆಗಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಹಾಲು ಕುಡಿಸಿ ಹಾವನ್ನು ಸಾಕಿ ಸಲಹಿದರೆ ಅದು ತನ್ನ ವಿಷವನ್ನು ಬಿಡಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ, ಹೌದಲ್ಲವೇ? ಅಂತೆಯೇ ಕೋಳಿಗೆ ವಾಸಿಸಲು ಸ್ಥಳ ಮಾಡಿಕೊಟ್ಟಿದ್ದರೆ ಅದು ಇನ್ನೊಂದು ಕೋಳಿಯೊಡನೆ ಸೇರಲು ಕೂಗುವುದನ್ನು ಬಿಟ್ಟೀತೆ ಎಂದು ಬಿಡುತ್ತಾರೆ. ಹೀಗೆ ಹಾವು ಕೋಳಿಗಳಂತಹ ಪ್ರಾಣಿಗಳು ಹೇಗೆ ಅವುಗಳ ಬದುಕಿಗೆ ಸಹಾಯ ಮಾಡಿದರೂ ಅವುಗಳು ತಮ್ಮ ವರ್ತನೆಯನ್ನು ಬಿಡುವುದಲ್ಲವೋ, ಅದೇ ರೀತಿ ಭಕ್ತಿ ಇಲ್ಲದವರ ರೀತಿ ನೀತಿಗಳು ಅವರದು ಕೇವಲ ಮಾತಿನ ಮಾಲೆ, ಸುಳ್ಳಿನ ಕಂತೆ. ಅವರಲ್ಲಿ ಭಗವಂತನಿದ್ದಾನೆ ಎಂದು ಹೇಳಲು ಹೇಗೆ ಸಾಧ್ಯ, ಹೇಳಲು ಬರುವುದಿಲ್ಲ ಎಂದು ಬಿಡುತ್ತಾರೆ. ಇಂತಹ ವಿಶ್ವಾಸವಿಲ್ಲದ ಭಕ್ತರ ಠಾವ ಎನಗೆ ತೋರಿಸಿದರು ಎಂದು ಪರಮಾತ್ಮನಲ್ಲಿ ಬೊಮ್ಮಣ್ಣನವರು ಪ್ರಾರ್ಥಿಸಿಕೊಂಡಿದ್ದಾರೆ. ಶ್ರದ್ಧೆಯುಳ್ಳ ಭಕ್ತಂಗೆ ಮಾತ್ರ ಭಗವಂತನ ಸನ್ನಿಧಿ ದೊರೆಯುತ್ತದೆ ಎನ್ನುವುದು ಬೊಮ್ಮಣ್ಣನವರ ವಿಚಾರಧಾರೆಯಾಗಿದೆ. ಅವರ ಒಂದು ವಚನ ಹೀಗೆ ಹೇಳುತ್ತದೆ: ಎಲೆಗಳೆದ ವೃಕ್ಷಕ್ಕೆ ತಳಿರ ಕೊನರಲ್ಲದೆ ಬೇರು ಸಾರಗೆಟ್ಟು ನಷ್ಟವಾದ ತರುವಿಂಗೆ ಮತ್ತೆ ಅಂಕುರ ಉಂಟೆ. ತ್ರಿವಿಧ ಮಲಕ್ಕೆ ದೂರಸ್ಥನಾಗಿ ಅಪೇಯವೆಂದು ಬಿಟ್ಟಲ್ಲಿ ಮತ್ ಹರಿದು ಹಿಡಿದಿಹನೆಂದೆಡೆ ಪೇಯವಪ್ಪುದೇ. ತಳನ ನೆಗೆದು ಮೇಲನ್ ಅರಿಯದೆ ಬಿಳಿಸಿ ಕೊಂಬವನಂತೆ ತನ್ನ ಊಣೆಯವ ತಾನರಿಯದೆ ಮೂ ಕೊರತು ಮೂಕುತಿಯ ಮಣಿಯ ತನಗೆಂದು ವಿಚಾರಿಸುವಂತೆ ಇಂತಿ ನಿರ್ವಾಣ ಮರು ದೊರೆ ಹೋಯಿತಲ್ಲ ಸಂಗನ ಬಸವಣ್ಣ. ಇವರು ಅನ ಅರಿಯದಂತೆ ಬ್ರಹ್ಮೇಶ್ವರ ಲಿಂಗಕ್ಕೆ ಉರಿಯದೆ ಹೋದರಲ್ಲ, ಉರಿಯದೆ ಹೋದರಲ್ಲ. ಬೊಮ್ಮಣ್ಣನವರು ಹೇಳುತ್ತಾರೆ, ಎಲೆಗಳು ಉದುರಿ ಹೋದ ವೃಕ್ಷ ಮತ್ತೆ ಚಿಗುರುವುದಲ್ಲದೆ ಬೇರು ತನ್ನ ಸತ್ವವನ್ನು ಕಳೆದುಕೊಂಡರೆ ಮತ್ತೆ ಚಿಗುರುವುದೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹೀಗೆ ಪ್ರಶ್ನಿಸುವ ಮೂಲಕ ವ್ಯಕ್ತಿಯಲ್ಲಿನ ವ್ಯಕ್ತಿತ್ವವೇ ನಾಶವಾದ ಬಳಿಕ ಅವನಲ್ಲಿ ಭಕ್ತಿ ಶ್ರೇಷ್ಠತ್ವವು ಬೆಳೆಯುವುದಾದರೂ ಹೇಗೆ ಎಂದು ಕೇಳುತ್ತಾರೆ. ತ್ರಿವಿಧ ಮಲಗಳಾದಂತಹ ಮಾಯಾಮಲ, ಕಾರ್ಮಿಕ ಮಲ, ಆಣವ ಮಲ ಇವುಗಳು ಮಲಂಗಳಾದರೂ ಕೂಡ ಮನುಷ್ಯನಲ್ಲಿ ಇವುಗಳ ಇರುವಿಕೆಯ ಸತ್ಯವನ್ನು ಅರಿಯಬೇಕು. ಈ ಮಲಂಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಅವುಗಳ ಶಕ್ತಿಯನ್ನು, ಹಿಂದಿನ ಶಕ್ತಿಯನ್ನು ಅರಿಯಬೇಕು. ಆಗ ಮಾತ್ರ ಅವು ಮಲಂಗಳಲ್ಲ, ಅವುಗಳಲ್ಲಿ ಕ್ರಿಯಾಶೀಲತ್ವ ಅಡಗಿದೆ ಎನ್ನುವುದು ಗೊತ್ತಾಗುತ್ತದೆ. ಈ ಗೊತ್ತಾದ ಗೊತ್ತಾಗುವುದಕ್ಕಿಂತ ಮೊದಲು ಅದನ್ನು ಅಪೇಯವೆಂದು ದೂರೀಕರಿಸಿ ನಂತರ ಅಪ್ಪಿಕೊಂಡರೆ ಅದು ಹೇಗೆ ನಿನ್ನನ್ನು ಅಪ್ಪಿಕೊಳ್ಳಲು ಸಾಧ್ಯ, ಅದು ಹೇಗೆ ಯೋಗ್ಯವಾದದ್ದು ಎಂದು ಅದನ್ನು ಬಯಸಿ ಹೋದರೆ ಅದು ಯೋಗ್ಯವಾಗುವುದೇ ಎಂದು ಬಿಡುತ್ತಾರೆ. ಅದೇ ರೀತಿ ಮನುಷ್ಯ ಅರಿಯುವುದನ್ನು ಸರಿಯಾಗಿ ಅರಿತು ಅದನ್ನು ಅಪ್ಪಬೇಕೇ ಹೊರತು ಅರಿಯುವುದನ್ನು ಬಿಟ್ಟು ದೂರ ತಳ್ಳಿ ಅದನ್ನು ಹರಿಯಲು ಹೋದರೆ ಅರಿಯುವುದಾದರೂ ಹೇಗೆ ಎಂದು ಕೇಳಿಬಿಡುತ್ತಾರೆ. ಹೇಗೆ ಕಳ್ಳ ತನ್ನ ಕೆಲಸ ಗಡಿ ಕೆಲಸದ ಗಡಿಬಿಡಿಯಲ್ಲಿ ಅರಿಯದೆ ಎಲ್ಲೋ ನೆಗೆದು ದೇಹವನ್ನು ಊನ ಮಾಡಿಕೊಳ್ಳುತ್ತಾನೆ. ಹೇಗೆ ಮೂಗನ್ನು ಕಳೆದುಕೊಂಡಂತಹವಳು ತನ್ನ ದೋಷವನ್ನೇ ಅರಿಯದೆ ಮೂಗುತಿಗೆ ಹಾಕುವ ಹರಳಿನ ಬಗ್ಗೆ ಆಸೆ ಪಡುತ್ತಾಳೋ, ಹಾಗೆಯೇ ಭಕ್ತಿ ನಿಷ್ಠೆ ಇಲ್ಲದೆ ಪರಮಾತ್ಮನ ಕೃಪೆ ಬಯಸಿದರೆ ಆ ಪರಮಾತ್ಮನ ಕೃಪೆ ಅದೇಗೆ ತೋರುವುದು ಎಂದು ಕೇಳಿಬಿಡುತ್ತಾರೆ. ಹೌದಲ್ಲವೇ? ಇತ್ತೀಚಿನ ಪ್ರಪಂಚದಲ್ಲಿ ಮನುಷ್ಯ ಯಾವುದೇ ಪ್ರಯತ್ನವಿಲ್ಲದೆ ಫಲ ದೊರೆಯಬೇಕೆಂದು ಬಯಸುವುದನ್ನು ನಾವು ಕಾಣುತ್ತಿದ್ದೇವೆ. ಬೊಮ್ಮಣ್ಣನವರ ವಚನ ಇಂತಹವರಿಗೆ ಉದಾಹರಣೆಯಾಗಿ ನಿಲ್ಲುವುದನ್ನು ನಾವು ಕಾಣಬಹುದಾಗಿದೆ. ಇದೇ ರೀತಿಯ ಮತ್ತೊಂದು ವಚನವನ್ನು ಗಮನಿಸೋಣ. ಅಪರಾಧವ ಮಾಡಿದ ಭಟ ಅರಸಿಂಗೆ ಸಜ್ಜನನಪ್ಪನೇ, ಹರತಭ್ರಷ್ಟ ನೇಮಕ ಹಾನಿಯಾದವ, ನಿತ್ಯ ಕೃತ್ಯವೆಂದು ಹಿಡಿದು ಬಿಟ್ಟವ, ತ್ರಿವಿಧ ಮಲವನ್ನೊಲ್ಲೆನೆಂದು ತೊಟ್ಟವ, ಇಂತಿ ಕಷ್ಟ ಗುಣದಲ್ಲಿ ನಡೆವ ದುಷ್ಟಗಳ್ಳರ ನೋಡ, ಇದು ಬಾಯೊಳಗಿನ ಹುಣ್ಣು ಹೇವರಿಸಿದ ಮತ್ತೆ ಇನಾವಟಾವಿನಲ್ಲಿ ನುಂಗುವ. ಈ ಹೇಹವ ಬಿಡಿಸ ಎನೆಗೆ ಸಂಗಣ ಬಸವಣ್ಣ ಬ್ರಹ್ಮೇಶ್ವರ ಲಿಂಗವೆಪ್ಪ ಠಾವತೋರ ಠಾವತೋರ. ಬೊಮ್ಮಣ್ಣವರು ಹೇಳುತ್ತಾರೆ, ಅಪರಾಧವನ್ನು ಮಾಡಿದಂತಹ ಸೈನಿಕ ರಾಜನಿಗೆ ಅದ್ಹೇಗೆ ಒಳ್ಳೆಯವನಾಗಿ ಇರಲು ಸಾಧ್ಯ? ಸಾಧ್ಯವಿಲ್ಲ. ಅಂತೆಯೇ ವ್ರತಭ್ರಷ್ಟ, ಹಾನಿ ಮಾಡುವವ, ನಿತ್ಯ ಕೆಟ್ಟದ್ದನ್ನು ನೋಡುವವ ಮಾಡುವವ, ಮಲತ್ರಯಗಳಲ್ಲೇ ಅದನ್ನು ಹರಿಯದೆ ಮುಳುಗಿದವ, ಹೀಗೆ ದುಷ್ಟತನದಿಂದಲೇ ಇರುವ ಕಳ್ಳರು ಹೇಗೆ ಭಗವಂತನೊಡೆ ಇರಲು ಸಾಧ್ಯ ಎಂದು ಬಿಡುತ್ತಾರೆ, ಕಳ್ಳರು ಎಂದು ಬಿಡುತ್ತಾರೆ. ಹೇಗೆ ಬಾಯಲ್ಲಿ ಹುಣ್ಣಾದರೆ ಊಟ ಮಾಡಲು ಸಾಧ್ಯವಾಗದಿದ್ದರೂ ಕಷ್ಟಪಟ್ಟು ಊಟ ಮಾಡುವಂತೆ ಮನುಷ್ಯ ಅನಾಚಾರ ಮಾಡುತ್ತಾ ಭಗವಂತನೊಡನೆ ಸಂಬಂಧ ಬೆರೆಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಾನೆ. ಇಂತಹ ದುಷ್ಟತನದಿಂದ ದೂರ ಮಾಡಿ ಶುದ್ಧ ನಿರ್ಮಲತ್ವ ಭಾವತ್ವದಿಂದ ಭಗವಂತನೊಡನೆ ಸೇರುವಂತೆ ಮಾಡು ಎಂದು ಬೊಮ್ಮಣ್ಣವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಪ್ರಸ್ತುತ ಸಮಾಜ ಬೊಮ್ಮಣ್ಣನವರು ತಿಳಿಸಿದಂತೆ ಮಾಡಬಾರದ್ದನ್ನೆಲ್ಲ ಮಾಡಿ, ತಿನ್ನಬಾರದ್ದನ್ನೆಲ್ಲ ತಿಂದು, ನೋಡಬಾರದ್ದನ್ನೆಲ್ಲ ನೋಡಿ ಭಗವಂತನ ಸನ್ನಿಧಿಗೆ ಹೋಗಿ ಭಗವಂತನನ್ನು ಮುಟ್ಟಲು, ನೋಡಲು, ಸ್ವೀಕರಿಸಲು, ಪ್ರಸಾದವ ಸ್ವೀಕರಿಸಲು ಹವಣಿಸುತ್ತಿದ್ದಾನೆ. ಇದರಿಂದ ಬೊಮ್ಮಣ್ಣನವರು ಹೇಳಿದ ಹಾಗೆ ಅವನು ನಿಜ ಭಕ್ತನಾಗಲು ಹೇಗೆ ಸಾಧ್ಯ? ಕೇವಲ ಭಗವಂತನನ್ನು ಕಾಣಲು, ನೋಡಲು, ಪ್ರಸಾದ ಸ್ವೀಕರಿಸಲು ದೇಗುಲಕ್ಕೆ ಬಂದರೆ ಸಾಲದು. ಅಂತರಂಗ ಬಹಿರಂಗ ಶುದ್ಧವಾಗಬೇಕು. ಇದು ಎಲ್ಲ ಶರಣರ ವಿಚಾರಧಾರೆಯಾಗಿದೆ. ಇದನ್ನು ಅರಿತಿದ್ದರೂ ಕೂಡ ಮನುಷ್ಯ ಬೊಮ್ಮಣ್ಣನವರು ತಿಳಿಸಿದ ಹಾಗೆ ನೀಚ ಕೃತ್ಯದಲ್ಲಿ, ಹೀನ ಕೃತ್ಯದಲ್ಲಿ ತೊಡಗಿಸಿಕೊಂಡಿದ್ದಾನೆ. ತೊಡಗಿಸಿಕೊಂಡು ಪರಮಾತ್ಮನೆಡೆಗೆ ಸಾಗಲು ಪ್ರಯತ್ನ ಮಾಡುತ್ತಿದ್ದಾನೆ. ಇದು ವ್ಯರ್ಥ ಪ್ರಯತ್ನ ಎನ್ನುವುದು ಬೊಮ್ಮಣ್ಣನವರ ಚಿಂತನೆಯಾಗಿದೆ.
ಇದರಿಂದ ಮನುಷ್ಯ ಹೊರಬಂದಲ್ಲಿ ಸಮಾಜ ಉನ್ನತತ್ವದೆಡೆಗೆ ಸಾಗುತ್ತದೆ. ಇಂತಹ ಶುದ್ಧ ಮಾರ್ಗದೆಡೆಗೆ ಸಾಗಲು ಕ್ರಿಯಾಮಾರ್ಗ ಬಹಳ ಮುಖ್ಯ ಎನ್ನುತ್ತಾರೆ ಬೊಮ್ಮಣ್ಣನವರು. ಅವರ ಕ್ರಿಯಾಮಾರ್ಗವನ್ನು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ವಚನ ಹೀಗಿದೆ: ಆವುದೊಂದು ಕರ್ಮಗಳ ವ್ಯಾಪಾರಿಸಿ ಮಾಡುವಲ್ಲಿ ಸತ್ವಕ್ಕೆ ತಕ್ಕ ಸಾಮರ್ಥ್ಯವನ್ನರಿತು ಆ ವ್ರತಕ್ರೀ ವರ್ತನಗಳ ಹಿಡಿದಲ್ಲಿ ಇಂದಣ ನಗೆಗೆಡೆ ಮುಂದಣ ಹಾಸ್ಯರಸಕ್ಕೆ ಒಳಗಲ್ಲದೆ ನುಡಿದ ಮಾತಿಂಗೆ ನಡೆ ಶುದ್ಧವಾಗಿ, ಆ ನಡೆವ ನಡೆಗೆ ಕ್ರಿ ಶುದ್ಧವಾಗಿ, ಆ ಕ್ರಿಯಲ್ಲಿ ವ್ರತಭಂಗವಿಲ್ಲದೆ ಇಪ್ಪುದು ಸದ್ಭಕ್ತನ ಸಂಬಂಧ. ಈ ಗುಣಸಂಘನ ಬಸವಣ್ಣನ ಶ್ರದ್ಧೆ ಬ್ರಹ್ಮೇಶ್ವರ ಲಿಂಗವನ್ನರಿಯುವುದಕ್ಕೆ ಇದುವೇ ಕ್ರಿಯಾಮಾರ್ಗ ನೋಡ, ಕ್ರಿಯಾಮಾರ್ಗ ನೋಡ. ಬೊಮ್ಮಣ್ಣನವರ ಕ್ರಿಯಾಮಾರ್ಗ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಯಾವುದೇ ಕೆಲಸಗಳನ್ನು ಮಾಡಬೇಕಾದಲ್ಲಿ ಅದಕ್ಕೆ ತಕ್ಕ ಸಾಮರ್ಥ್ಯ ಇದ್ದಲ್ಲಿ ಮಾತ್ರ ನಾವು ಅದನ್ನು ಮಾಡಲು ಸಾಧ್ಯ. ಇಲ್ಲವಾದಲ್ಲಿ ನಾವು ಸಮಾಜದೊಳಗೆ ಅದನ್ನು ಮಾಡಲಾಗದೆ ನಗೆಪಾಟಲಿಗೆ ಗುರಿಯಾಗಬೇಕಾಗುತ್ತದೆ ಎನ್ನುತ್ತಾರೆ. ಇದು ಸರ್ವರಿಗೂ ತಿಳಿದ ವಿಚಾರ. ಹಾಗಾಗಿ ನಡೆದಂತೆ ನುಡಿಯಲು, ನುಡಿದಂತೆ ನಡೆಯಲು ನಮ್ಮೊಳಗಿನ ಕ್ರಿಯೆ ಶುದ್ಧವಾಗಿರಬೇಕು. ಆಗ ಮಾತ್ರ ನಡೆ ನುಡಿ ಸಮಾಗಮಗೊಳ್ಳುತ್ತದೆ. ಯಾವುದೇ ಅಡೆತಡೆಗಳು ಅದರಲ್ಲಿ ಮೂಡಿಬರುವುದಿಲ್ಲ, ಕಂಡುಬರುವುದಿಲ್ಲ. ಅಂತಹ ಗುಣ ಯಾರಲ್ಲಿ ಇರುತ್ತದೋ ಅವನಲ್ಲಿ ಶ್ರದ್ಧೆ ಎನ್ನುವುದು ಖಂಡಿತ ಇರುತ್ತದೆ ಎನ್ನುವುದು ಬೊಮ್ಮಣ್ಣನವರ ವಿಚಾರವಾಗಿದೆ. ಅದುವೇ ಭಗವಂತನ ಕೃಪೆ ಎನ್ನುತ್ತಾರೆ. ಆಗ ಮಾತ್ರ ನಮ್ಮಲ್ಲಿ ಕ್ರಿಯೆಯಲ್ಲಿ ಶುದ್ಧತ್ವವಿರುತ್ತದೆ ಎನ್ನುವುದು ಬೊಮ್ಮಣ್ಣನವರ ಚಿಂತನೆಯಾಗಿದೆ. ಇದುವೇ ಭಗವಂತನನ್ನು ಅರಿಯುವ ಮಾರ್ಗ, ಇದುವೇ ಕ್ರಿಯಾಮಾರ್ಗ ಎಂದಿದ್ದಾರೆ ಬೊಮ್ಮಣ್ಣನವರು. ಎಂತಹ ಚಿಂತನೆ ಬೊಮ್ಮಣ್ಣನವರದು! ಯಾವ ವ್ಯಕ್ತಿಯಲ್ಲಿ ಕ್ರಿಯೆಯಿಲ್ಲದೆ ಕೇವಲ ಜ್ಞಾನವಿದ್ದರೆ ಅದರಿಂದ ಪ್ರಯೋಜನವಿಲ್ಲ. ಆ ಜ್ಞಾನಕ್ಕೆ ತಕ್ಕ ಹಾಗೆ ಕ್ರಿಯೆ ಇರಬೇಕು. ಜ್ಞಾನವಿಲ್ಲದೆ ಅಪ್ರಯೋಜಕ ಕ್ರಿಯೆ ಇದ್ದರೂ ಅದೂ ಕೂಡ ಪ್ರಯೋಜನವಿಲ್ಲ. ಹಾಗಾಗಿ ಜ್ಞಾನ ಮತ್ತು ಕ್ರಿಯೆ ಎರಡೂ ಕೂಡ ಬಹಳ ಮುಖ್ಯ. ಹಾಗಾಗಿ ಇದನ್ನು ಮನುಷ್ಯ ಅರಿತು ತಾನು ಮಾಡುವ ಕ್ರಿಯೆಗೆ ತಕ್ಕಂತೆ ಜ್ಞಾನವನ್ನು ಗಳಿಸುವುದು ಬಹಳ ಮುಖ್ಯ ಎನ್ನುತ್ತಾರೆ ಬೊಮ್ಮಣ್ಣನವರು. ಆಗ ಕ್ರಿಯೆಯಲ್ಲಿ ಶುದ್ಧತ್ವವಿರುತ್ತದೆ. ಬಹಳಷ್ಟು ಜನ ತಾವು ಮಾಡುವ ಕ್ರಿಯೆಗೆ ಸಂಬಂಧಿಸಿದ ಜ್ಞಾನವಿದ್ದರೂ ಕೂಡ ಅದರಲ್ಲಿ ಅಜ್ಞಾನವನ್ನು ಬೆರೆಸಿ ಆ ಕ್ರಿಯೆಗೆ ಅಶುದ್ಧತ್ವದ ಲೇಪನ ಮಾಡುತ್ತಿದ್ದಾರೆ. ಅದನ್ನು ಶುದ್ಧ ಕ್ರಿಯೆ ಎನ್ನಲಾಗದು. ಅದನ್ನೇ ಆಯ್ದಕ್ಕಿ ಮಾರಯ್ಯ ಶುದ್ಧ ಕಾಯಕ ಎಂದಿದ್ದಾರೆ. ಬೊಮ್ಮಣ್ಣನವರ ಷಟ್ಸ್ಥಲ ಚಿಂತನೆಯನ್ನು ಗಮನಿಸಿದಾಗ ಅವರು ತಮ್ಮ ಅನೇಕ ವಚನಗಳಲ್ಲಿ ಷಟ್ಸ್ಥಲಿಗಳ ಬಗ್ಗೆ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದಷ್ಟು ವಚನಗಳನ್ನು ಗಮನಿಸೋಣ.
ಒಂದು ವಚನ ಹೀಗಿದೆ: ಆವ ಸ್ಥಳ ಸಾಧಿಸಿ ಬಂದು ನಿಂದಡು ಭಾವಶುದ್ಧಾತ್ಮವಾಗಿ ವೇದಿಸುವುದೊಂದೇ ವಸ್ತು, ಅದು ಭಕ್ತಿಯ ಬೇರು, ಸದಾ ಶ್ರದ್ಧೆಯ ಶಾಖೆ, ವಿಶ್ವಾಸದ ಫಲ, ನಿಜ ತತ್ವದ ರಸ, ಸ್ವಯದ ಸ್ವಾದ. ಇದು ಸಂಘನ ಬಸವಣ್ಣನಿಂದ ಬಂದ ಬೆಳೆ. ಬ್ರಹ್ಮೇಶ್ವರ ಲಿಂಗದಲ್ಲಿ ಐಕ್ಯವಾಯಿತು ನೋಡ, ಐಕ್ಯವಾಯಿತು ನೋಡ. ಬೊಮ್ಮಣ್ಣನವರ ಮಾತುಗಳು ಒಂದೊಂದು ಪದಗಳು ಬಹಳ ಚುನ್ ಸುಂದರವಾಗಿದೆ. ಅವರು ಹೇಳುತ್ತಾರೆ, ಷಟ್ ಸ್ಥಳದಲ್ಲಿ ಬರುವಂತಹ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ, ಈ ಸ್ಥಳಗಳಲ್ಲಿ ಯಾವ ಸ್ಥಳವನ್ನಾದರೂ ಸಾಧಿಸಿ ಬಂದರೂ ಕೂಡ ಪ್ರತಿಯೊಬ್ಬರೂ ಭಾವಶುದ್ಧವಾಗಿ ಸಾಧಿಸಲೇಬೇಕಾಗಿರುವುದು ಅದು ಭಕ್ತಿ, ಅದು ಶ್ರದ್ಧೆ, ನಿಷ್ಠೆ, ವಿಶ್ವಾಸ, ನಿಜತ್ವ, ಸ್ವಯದ ಅರಿವು ಎನ್ನುತ್ತಾರೆ. ಎಂತಹ ಮಾತುಗಳು! ನಿಜವಾಗಲೂ ಬೊಮ್ಮಣ್ಣನವರು ನೀಡಿರುವ ಗುಣತ್ವಗಳು ಅವು ಮೂಲಗುಣಗಳು. ಇವಿಲ್ಲದೆ ಷಟ್ಸ್ಥಲ ಸಾಧ್ಯವಾಗದು. ಸಾಧಿಸಿದೆ ಎಂದರೂ ಅದು ಹೇಗೆ ಸಾಧ್ಯವಾದೀತು? ಸಾಧ್ಯವಿಲ್ಲ. ಬೊಮ್ಮಣ್ಣನವರು ಅವರು ಹೇಳುತ್ತಾರೆ, ಸ್ಥಳವೆಂಬ ಮರದಲ್ಲಿ ಭಕ್ತಿಯನ್ನು ಬೇರು, ಶ್ರದ್ಧೆಯನ್ನು ಕೊಂಬೆ, ವಿಶ್ವಾಸ ಆ ಮರದ ಫಲ, ನಿಜತ್ವವೇ ಆ ಹಣ್ಣಿನ ರಸ, ಒಳಗಿನ ನಿಜದರಿವೇ ರುಚಿ. ಇಂತಹ ಬೆಳೆಯನ್ನು ಬೆಳೆದವರು ಸಂಗನ ಬಸವಣ್ಣನವರು. ಇಂತಹ ಬೆಳೆಯಲ್ಲಿ ಮಿಂದು ಬೆಳಗಿದವರೇ ಐಕ್ಯ ಸ್ಥಳಗೆಡೆಗೆ ಸಾಗುವರು ಎನ್ನುತ್ತಾರೆ ಬೊಮ್ಮಣ್ಣನವರು. ಹೀಗೆ ಷಟ್ ಸ್ಥಳಗಳಿವು ಎನ್ನುವರು ಮೂಲ ಗುಣ ಹೇಗಿರಬೇಕು ಎನ್ನುವುದನ್ನು ಅತ್ಯಂತ ಸರಳವಾಗಿ ತಿಳಿಸಿಬಿಟ್ಟಿದ್ದಾರೆ. ಪ್ರಸ್ತುತ ಸಮಾಜದಲ್ಲಿ ಷಟ್ಸ್ಥಲ ಬ್ರಹ್ಮಿಗಳು ಇದನ್ನು ಅರಿತು ಸಮಾಜದವನ್ನು ಉತ್ತಮ ತತ್ವದೆಡೆಗೆ ಕೊಂಡೊಯ್ಯುವುದು ಬಹಳ ಮುಖ್ಯವಾಗಿದೆ. ಬೊಮ್ಮಣ್ಣನವರು ತಮ್ಮ ಮತ್ತೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ವಚನ ಹೀಗಿದೆ: ಬಾಯಿ ಮುಚ್ಚಿ ನಾಸಿಕದಲ್ಲಿ ಉಣಬಹುದೇ? ನಾಸಿಕವ ಮುಚ್ಚಿ ಬಾಯಲ್ಲಿ ವಾಸಿಸಬಹುದೇ? ಕಣ್ಣು ಮುಚ್ಚಿ ಕಿವಿಯಲ್ಲಿ ನೋಡಬಹುದೇ? ಕಿವಿಯ ಮುಚ್ಚಿ ಕಣ್ಣಿನಲ್ಲಿ ಕೇಳಬಹುದೇ? ಎಂತಹ ಮಾತುಗಳು! ಇಂತಿ ಇವಕ್ಕೆ ಆತ್ಮ ಒಂದೆಂದೆಡೆ ತಮ್ಮ ತಮ್ಮ ಸ್ವಸ್ಥಾನಗಳಲ್ಲಿ ಅಲ್ಲದೆ ದೃಷ್ಟವ ಕಾಣಬಾರದು. ಆವ ಸ್ಥಳ ನೆಮ್ಮಿದಡು ಆ ಸ್ಥಳಕ್ಕೆ ವಿಶ್ವಾಸವಿರಬೇಕು. ಇದು ಸಂಘನ ಬಸವಣ್ಣನ ಭಕ್ತಿ ಬ್ರಹ್ಮೇಶ್ವರ ಲಿಂಗವನ್ನು ಅರಿಯುವುದಕ್ಕೆ ಇಕ್ಕಿದಂತಹ ಬಿತ್ತಿ. ಎಂತಹ ಮಾತು! ಬೊಮ್ಮಣ್ಣನವರು ಹೇಳುತ್ತಾರೆ, ಬಾಯಿಯನ್ನು ಮುಚ್ಚಿಕೊಂಡು ಮೂಗಿನಿಂದ ಊಟ ಮಾಡಲು ಸಾಧ್ಯವೇ? ಮೂಗು ಮುಚ್ಚಿಕೊಂಡು ಬಾಯಿಯಿಂದಲೇ ವಾಸನವನ್ನು ತೆಗೆದುಕೊಳ್ಳಬಹುದೇ? ಕಣ್ಣುಗಳನ್ನು ಮುಚ್ಚಿಕೊಂಡು ಕಿವಿಯಲ್ಲಿ ನೋಡಬಹುದೇ? ಕಿವಿಯನ್ನು ಮುಚ್ಚಿಕೊಂಡು ಕಣ್ಣುಗಳಿಂದ ಕೇಳಬಹುದೇ? ಹಾಗೆ ಆಗದಲ್ಲವೇ? ಬಾಯಿಯಿಂದಲೇ ಊಟ ಮಾಡಬೇಕು, ಮೂಗಿನಿಂದಲೇ ವಾಸನೆಯನ್ನು ಅರಿಬೇಕು, ಕಣ್ಣುಗಳಿಂದಲೇ ನೋಡಬೇಕು, ಕಿವಿಗಳಿಂದಲೇ ಕೇಳಬೇಕು. ಎಲ್ಲದಕ್ಕೂ ಆತ್ಮ ಒಂದೇ ಅಲ್ಲವೇ? ಆದರೆ ಬೇರೆ ಬೇರೆ ಕ್ರಿಯೆಗಳನ್ನು ಬೇರೆ ಬೇರೆ ಇಂದ್ರಿಯಗಳಿಂದಲೇ ಮಾಡಿಸಬೇಕಲ್ಲವೇ? ಅದೇ ರೀತಿ ಆವ ಸ್ಥಳದಲ್ಲಿ ಇದ್ದರೂ ಆ ಸ್ಥಳದ ಶಕ್ತಿಯಲ್ಲಿ ವಿಶ್ವಾಸ, ನಂಬಿಕೆ ಇಡಬೇಕು ಎನ್ನುತ್ತಾರೆ. ಹೀಗೆ ಇಟ್ಟಾಗ ಮಾತ್ರ ಸ್ಥಳ ಸಾಧನೆ ಸಾಧ್ಯ ಎನ್ನುತ್ತಾರೆ. ಮತ್ತೊಂದು ವಚನದಲ್ಲಿ ಆವ ಸ್ಥಳದಲ್ಲಿ ನಿಂತು ಇನ್ನೊಂದು ಸ್ಥಳದ ಬಗ್ಗೆ ಚಿಂತನೆ ಮಾಡಬಾರದು ಎನ್ನುತ್ತಾರೆ. ಆ ಸ್ಥಳದಲ್ಲೇ ನಿಂತು ಐಕ್ಯ ಸ್ಥಳದೆಡೆಗೆ ಸಾಗಬೇಕು ಎನ್ನುವುದು ಬೊಮ್ಮಣ್ಣನವರ ಚಿಂತನೆಯಾಗಿದೆ. ಹೀಗೆ ಬೊಮ್ಮಣ್ಣನವರು ಸ್ಥಳ ಚಿಂತನೆಯಲ್ಲಿ ಅತ್ಯಂತ ಮಹತ್ವವನ್ನು ನೀಡಿದ್ದಾರೆ. ಏಕೆಂದರೆ ಯಾರೂ ಕೂಡ ಷಟ್ ಸ್ಥಳವನ್ನು ಒಂದೊಂದಾಗಿ ಸಾಧಿಸುತ್ತಾ ಹೋಗಿ ಕೊನೆಗೆ ಐಕ್ಯ ಸ್ಥಳಕ್ಕೇರಲು ಸಾಧ್ಯವಿಲ್ಲ. ಯಾವುದೇ ಸ್ಥಳದಲ್ಲಿದ್ದರೂ ಅದರಲ್ಲೇ ಸಾಧಿಸಿ ಐಕ್ಯವನ್ನೇರಬಹುದು ಎನ್ನುವುದು ನಿಜವಾಗಲೂ ಸರಿಯಾದಂತಹ ವಿಚಾರವಾಗಿದೆ. ಹಾಗಾಗಿ ಭಕ್ತ ಸ್ಥಳ ಬಸವಣ್ಣಂಗಾಯಿತು, ಮಹೇಶ್ವರ ಸ್ಥಳ ಮಡಿವಾಳಂಗಾಯಿತು, ಪ್ರಸಾದಿ ಸ್ಥಳ ಚನ್ನಬಸವಣ್ಣಂಗಾಯಿತು, ಪ್ರಾಣಲಿಂಗಿ ಸ್ಥಳ ನುಲಿಯ ಚಂದಂಗಯ್ಯಾಯಿತು, ಶರಣಸ್ಥಳ ಗಟ್ಟಿವಾಳೆಯಂಗಾಯಿತು, ಐಕ್ಯ ಸ್ಥಳ ಎನ್ನ ಜಂಗಣ್ಣಂಗಾಯಿತು ಎಂದು ಶರಣ ಡಕ್ಕಯ್ಯ ಬೊಮ್ಮಣ್ಣನವರು ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ, ಹೌದಲ್ಲವೇ? ಇದೇ ಚಿಂತನೆಯನ್ನು ಬೋಹಾರ ಬೊಮ್ಮಣ್ಣನವರು ತಮ್ಮ ವಚನ ಸಾಹಿತ್ಯದಲ್ಲಿ ಮೂಡಿಸಿರುವುದನ್ನು ಕಂಡಿದ್ದೇವೆ. ಇದು ಅವರ ಸಾಧನೆ ಎಷ್ಟರ ಮಟ್ಟಕ್ಕಿತ್ತು ಎನ್ನುವುದನ್ನು ಸೂಚಿಸುತ್ತದೆ. ಹಾಗಾಗಿ ಬೊಮ್ಮಣ್ಣನವರು ಷಟ್ ಸ್ಥಳದಲ್ಲಿ ನಿಂದವರಿಗೆ ಸಿಗುವ ಫಲವನ್ನೂ ಕೂಡ ತಮ್ಮ ವಚನದಲ್ಲಿ ಸಾರಿ ಹೇಳಿದ್ದಾರೆ. ವಚನ ಹೀಗಿದೆ: ಆವ ಭಕ್ತಿ ಸನ್ಮಾರ್ಗದಲ್ಲಿ ನಡೆವಲ್ಲಿ ಭಕ್ತಂಗೆ ಗುರುಭಕ್ತಿ, ಮಹೇಶ್ವರಂಗೆ ಲಿಂಗಭಕ್ತಿ, ಪ್ರಸಾದಿಗೆ ಜಂಗಮ ಭಕ್ತಿ, ಪ್ರಾಣಲಿಂಗಿಗೆ ಸರ್ವ ಅವಧಾನ, ಶರಣಂಗೆ ಪರಿಪೂರ್ಣತ್ವ, ಐಕ್ಯಂಗೆ ಇಂತಿ ಐದು ಗುಣಲೇಪ. ಆ ರುಂಭದ ಮೀರಿ ತೋರಿದಲ್ಲಿ ಷಡುಸ್ಥಲ ಶುದ್ಧ ಸಂಘನ ಬಸವಣ್ಣ ಪ್ರಿಯ ಬ್ರಹ್ಮೇಶ್ವರ ಲಿಂಗದಾಟ, ಬ್ರಹ್ಮೇಶ್ವರ ಲಿಂಗದಾಟ. ಅವರು ಹೇಳುತ್ತಾರೆ ಷಟ್ಸ್ಥಲದ ಫಲಗಳನ್ನು. ಅವರು ಹೇಳುತ್ತಾರೆ, ಭಕ್ತಂಗೆ ಗುರುಭಕ್ತಿ, ಮಹೇಶ್ವರಂಗೆ ಲಿಂಗಭಕ್ತಿ, ಪ್ರಸಾದಿಗೆ ಜಂಗಮ ಭಕ್ತಿ, ಪ್ರಾಣಲಿಂಗಿಗೆ ಗುರುಲಿಂಗ ಜಂಗಮರಲ್ಲಿ ಅನುಸರಣೆ. ಎಂತಹ ಮಾತು! ಶರಣಂಗೆ ಪರಿಪೂರ್ಣತ್ವ.
ಐಕ್ಯನಲ್ಲಿ ಇವೆಲ್ಲದರ ಸರ್ವತತ್ವ ಅಡಕವಾಗಿರುತ್ತದೆ ಎನ್ನುತ್ತಾರೆ. ಇದುವೇ ಷಟ್ಸ್ಥಲ ಚಿಂತನೆ. ಇದನ್ನು ಮೀರಿ ತೋರಿದಲ್ಲಿ ಆವ ಬ್ರಹ್ಮಕಾಣ ಎಂದು ಬಿಡುತ್ತಾರೆ. ಇಲ್ಲಿ ಬ್ರಹ್ಮ ಎಂದರೆ ಪರಮಾತ್ಮ ಎಂದರ್ಥ. ಹೀಗೆ ಬೊಮ್ಮಣ್ಣನವರ ವಚನಗಳಲ್ಲಿ ಷಟ್ಸ್ಥಲ ಚಿಂತನೆ ವಿಶ್ಲೇಷಣಾತ್ಮಕವಾಗಿದ್ದು ಸಾಧಕರಿಗೆ ಸಾಧನೆಯ ಹಾದಿಯನ್ನು ತಿಳಿಸಿಕೊಡುತ್ತದೆ. ಬೊಮ್ಮಣ್ಣನವರು ವ್ಯಕ್ತಿ ಏನನ್ನು ಕಳೆದುಳಿದರೆ ನಿಜತತ್ವದೆಡೆಗೆ ಸಾಗಬಹುದು ಎನ್ನುವ ವಿಚಾರವನ್ನು ಅವರ ವಚನದಲ್ಲಿ ಹೀಗೆ ತಿಳಿಸುತ್ತಾರೆ. ವಚನ ಹೀಗಿದೆ: ನಾನಾ ಭೇದಂಗಳಲ್ಲಿ ಷಡು ದರ್ಶನ ಮುಕ್ಕು ತಿಳಿದಡು, ಶ್ರುತಿ ವೇದ ಶಾಸ್ತ್ರ ಆಗಮ ಪುರಾಣ ಕಲಿತಡು, ಮೂರು ಮಲದ ಭೇದವನ್ನರಿತು ಬಿಡುಮುಡಿಯಲ್ಲಿ ಕಳೆದುಳಿಯಬೇಕು. ಇದು ಪ್ರಸಿದ್ಧವಪ್ಪ ತೆರೆ. ಇದು ಸಂಘನ ಬಸವಣ್ಣನ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗವ ಕೂಡಬೇಕು, ಬ್ರಹ್ಮೇಶ್ವರ ಲಿಂಗವ ಕೂಡಬೇಕು. ಬೊಮ್ಮಣ್ಣನವರು ಹೇಳುತ್ತಾರೆ, ಷಡ್ದರ್ಶನಗಳಾದಂತಹ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಮೀಮಾಂಸ, ವೇದಾಂತ ಎನ್ನುವಂತಹ ಆರು ದರ್ಶನಗಳನ್ನು ಓದಿ ಅದರೊಳಗೆ ಹೊಕ್ಕು ತಿಳಿದಿರಬಹುದು. ವೇದ, ಆಗಮ, ಶಾಸ್ತ್ರ, ಪುರಾಣ, ಶ್ರುತಿ ಎಂದು ಎಲ್ಲವನ್ನ ಕಲಿತಿರಬಹುದು. ಆದರೆ ಮೂರು ಮಲಂಗಳ ಬಗ್ಗೆ ಅರಿಯಬೇಕು ಎನ್ನುತ್ತಾರೆ. ಇಲ್ಲಿ ತ್ರಿಮಲಂಗಳೆಂದರೆ ಅವುಗಳ ಬಗ್ಗೆ ತಿಳಿಯುವುದು ಬಹಳ ಮುಖ್ಯವಾಗ್ತದೆ. ಅವುಗಳು ಶಿವನಲ್ಲಿರುವಂತಹ ಮೂರು ರೀತಿಯ ಶಕ್ತಿಯ ಸಂಕೇತವಾಗಿದೆ. ಅವನಲ್ಲಿ, ಶಿವನಲ್ಲಿ ಜಗತ್ತನ್ನು ಸೃಷ್ಟಿಸಬೇಕೆಂಬ ಇಚ್ಛೆ ಇದೆ, ಅದುವೇ ಇಚ್ಛಾಶಕ್ತಿ. ಹಾಗೆಯೇ ಶಿವನಲ್ಲಿ ಆ ಜಗತ್ತನ್ನು ಯಾವಾಗ, ಹೇಗೆ, ಎಲ್ಲಿ ಸೃಷ್ಟಿಸಬೇಕು ಎನ್ನುವಂತಹ ಜ್ಞಾನವಿದೆ. ಆ ಜ್ಞಾನವೇ ಜ್ಞಾನಶಕ್ತಿ. ಹಾಗೆಯೇ ಆ ಈ ಜ್ಞಾನ ಮತ್ತು ಇಚ್ಛೆ ಇವುಗಳನ್ನು ಕಾರ್ಯಗತಗೊಳಿಸುವಂತಹ ಕರ್ತೃತ್ವ ಶಕ್ತಿಯೂ ಕೂಡ ಅವನಲ್ಲಿದೆ, ಅದುವೇ ಕ್ರಿಯಾಶಕ್ತಿ. ಹೀಗೆ ಪರಮಾತ್ಮನಲ್ಲಿ ಕ್ರಿಯೆ, ಜ್ಞಾನ ಮತ್ತು ಇಚ್ಛಾ ಎನ್ನುವಂತಹ ಮೂರು ಶಕ್ತಿಗಳು ಅಡಕವಾಗಿದೆ. ಈ ಮೂರು ಶಕ್ತಿಗಳು ಮನುಷ್ಯನಲ್ಲಿಯೂ ಕೂಡ ಪಂಚಭೂತಗಳ ಜೊತೆಗೆ ಬಂದು ಅವನಲ್ಲಿಯೂ ಕೂಡ ಅಡಕವಾಗಿದೆ ಎನ್ನುತ್ತಾರೆ. ಆದರೆ ಮನುಷ್ಯ ನಾನು ಅಲ್ಪ ಎನ್ನುವ ಭಾವ ಅವನಲ್ಲಿರುವುದರಿಂದ ಆ ಮೂರು ಶಕ್ತಿಗಳು ಸಂಕುಚಿತಗೊಂಡು ನಾನು ಅಣು, ಅಲ್ಪ ಎನ್ನುವ ಅರಿವು ಮೂಡಿಸುವ ಇಚ್ಛಾಶಕ್ತಿಯೇ ಆಣವಮಲವಾಗಿದೆ. ನನ್ನಲ್ಲಿ ಭಗವಂತನಲ್ಲಿ ಇರುವ ಹಾಗೆ ಸರ್ವಜ್ಞತ್ವ ಇಲ್ಲ ಎನ್ನುವ ಜ್ಞಾನಶಕ್ತಿಯೇ ಮಾಯಾಮಲವಾಗಿದೆ.
ಶಿವನಲ್ಲಿ ಇರುವ ಏನನ್ನಾದರೂ ಸಾಧಿಸಬಲ್ಲೆ ಎನ್ನುವ ಕರ್ತೃತ್ವ ಶಕ್ತಿಯು ನನ್ನೊಳಗೆ ಅಡಕಗೊಂಡಿಲ್ಲ ಎನ್ನುವ ಕ್ರಿಯಾಶಕ್ತಿಯೇ ಕಾರ್ಮಿಕ ಮಲವೆನಿಸಿದೆ ಎನ್ನುತ್ತಾರೆ. ಹೀಗೆ ಶಿವನಲ್ಲಿ ಇರುವಂತಹ ತ್ರಿಶಕ್ತಿಗಳು ನಮ್ಮೊಳಗಿದ್ದರೂ ಕೂಡ ಅವುಗಳ ಶಕ್ತಿಯನ್ನು ಅರಿಯದೆ ಅವುಗಳನ್ನು ಸಂಕುಚಿತವಾಗಿ ತೆಗೆದುಕೊಂಡು ಶಿವಶಕ್ತಿಯನ್ನು ಮರೆಯುತ್ತಿದ್ದೇವೆ. ಇಂತಹ ಮರೆವೆಯಿಂದ ಹೊರಗೆ ಬಂದು ತ್ರಿಮಲಂಗಳ ಬಗ್ಗೆ ಅರಿತು ಇಚ್ಛಾ ಜ್ಞಾನ ಕ್ರಿಯಾಶಕ್ತಿಯನ್ನು ಅರಿತು ಶಿವಶಕ್ತಿಯನ್ನು ನಮ್ಮೊಳಗೆ ಮೂಡಿಸಿಕೊಂಡು ಆ ಶಕ್ತಿಯ ಮೂಲಕ ಭಗವಂತನ ರೂಪಾಗಿ ಜಗತ್ತಿನಲ್ಲಿ ಬದುಕಬೇಕು. ಅದು ಮಾತ್ರ ನಿಜವಾದ ಸಾಧನೆ. ಕೇವಲ ಓದಿನಿಂದ ತಿಳಿಯುವುದರಿಂದ ಅದು ಸಾಧ್ಯವಾಗದು ಎಂದು ಹೇಳುವುದರ ಮೂಲಕ ಬೊಮ್ಮಣ್ಣನವರು ಸಾಧನೆ ಇರುವುದು ಕೇವಲ ಜ್ಞಾನದಲ್ಲಲ್ಲ, ಆ ಜ್ಞಾನದ ಮೂಲಕ ಭಗವಂತನ ರೂಪ ಆಗುವುದರಲ್ಲಿ ಮಾತ್ರ ಎಂದು ಹೇಳಿದ್ದಾರೆ. ಬೊಮ್ಮಣ್ಣನವರು ತಮ್ಮ ವಚನದಲ್ಲಿ ಅಂಗಲಿಂಗ ಸಂಬಂಧ ಮತ್ತು ಕ್ರಿಯಾ ಜ್ಞಾನ ಸಂಬಂಧದ ಬಗ್ಗೆ ತಮ್ಮದೇ ಆದಂತಹ ವಿಚಾರವನ್ನು ಮಂಡಿಸಿದ್ದಾರೆ. ವಚನ ಹೀಗಿದೆ: ಕಾದ ಲೋಹದ ಮೇಲೆ ನೀರನ್ನೆರೆದೆಡೆ ನೀರ ಕುಡಿದುದು ಕಾಹೋ ಕಬ್ಬುನವೋ ಎಂಬುದನ್ನು ಅರಿತಲ್ಲಿ ಅಂಗಲಿಂಗ ಸಂಬಂಧಿ. ಕ್ಷೀರ ಉಕ್ಕುವಲ್ಲಿ ಆರೈದು ನೀರನ್ನೆರೆದೆಡೆ ಆ ನೀರ ಕುಡಿದುದು ಹಾಲೋ ಹೆಂಚೋ ಎಂಬುದ ಕಡೆಗಾಣಿಸಿದಲ್ಲಿ ಕ್ರೀ ಜ್ಞಾನ ಆತ್ಮಲಿಂಗ ಸಂಬಂಧಿ. ಇಂತಿ ಉಭಯದ ಒಳಗನ್ನರಿತಲ್ಲಿ ಕ್ರೀಗೆ ವರ್ತನೆ ಅರಿವಿಂಗೆ ಕೂಟ ಈ ಗುಣಸಂಘನ ಬಸವಣ್ಣನ ಆಟ ಬ್ರಹ್ಮೇಶ್ವರ ರಂಗದ ಒಳಗನರಿದವರಾಟ ಒಳಗನರಿದವರಾಟ. ಎಂತಹ ವಚನ! ಬೊಮ್ಮಣ್ಣನವರು ಹೇಳುತ್ತಾರೆ, ಕಾದ ಲೋಹದ ಮೇಲೆ ನೀರನ್ನು ಹಾಕಿದರೆ ಆ ನೀರನ್ನು ಯಾರು ಕುಡಿಯುತ್ತಾರೆ? ಕಬ್ಬಿಣವೇ ಅಥವಾ ಕಾವೋ ಬಿಸಿಯೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗೆಯೇ ಅಂಗ ಮತ್ತು ಲಿಂಗ ಸಂಬಂಧವಿರುತ್ತದೆ ಹೊರತು ಅಂಗವೇ ಬೇರೆ ಲಿಂಗವೇ ಬೇರೆ, ಅವೆರಡು ಬೇರೆಯಲ್ಲ, ಒಂದೇ ಎಂದು ಬಿಡುತ್ತಾರೆ. ಹಾಗೆ ಮುಂದೆ ಹೋಗಿ ಹೇಳುತ್ತಾರೆ, ಹಾಲು ಉಕ್ಕುವಾಗ ಹಾಲಿಗೆ ನೀರನ್ನು ಹಾಕಿದರೆ ನೀರನ್ನು ಕುಡಿದುದು ಮಡಕೆಯೋ ಅದನ್ನೇ ಹೆಂಚು ಎಂದಿದ್ದಾರೆ, ಅಥವಾ ಹಾಲು ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹೀಗೆ ಕ್ರಿಯೆ ಮತ್ತು ಜ್ಞಾನ ಎನ್ನುವುದು ಹಾಲು ನೀರಿನಂತೆ ಬೆರೆತಿರಬೇಕೇ ಹೊರತು ಅದು ಬೇರೆ ಬೇರೆಯಾಗಿರಬಾರದು ಎನ್ನುತ್ತಾರೆ ಬೊಮ್ಮಣ್ಣನವರು. ಹೀಗೆ ಕ್ರಿಯೆ ಜ್ಞಾನ ಆತ್ಮಲಿಂಗ ಸಂಬಂಧ ಇದ್ದಲ್ಲಿ ಕ್ರಿಯೆಗೆ ಮಾಟವು ಜ್ಞಾನಕ್ಕೆ ಕೂಟವು ಲಭಿಸುತ್ತದೆ ಎನ್ನುತ್ತಾರೆ. ಮಾಟ ಎಂದರೆ ನೋಡುವುದು, ಕೂಟ ಎಂದರೆ ಕೂಡುವುದು. ಅಂದರೆ ಭಗವಂತನನ್ನು ನೋಡಿ ಭಗವಂತನಲ್ಲಿ ಕೂಡುವುದು ಎಂದರ್ಥ. ಅಂದರೆ ಲಿಂಗವನ್ನು ನೋಡಿ ಧ್ಯಾನಿಸಿ ಪೂಜಿಸಿ ಲಿಂಗವೇ ಆಗುವುದು ಎನ್ನುವ ಅರ್ಥದ ಇಲ್ಲಿ ಕಂಡುಬರುತ್ತದೆ. ಇಂತಹ ಗುಣ ಸಂಘನ ಬಸವಣ್ಣನ ಸಂಘದಿಂದ ಸಾಧ್ಯ. ಅವರೇ ಬ್ರಹ್ಮತ್ವವನ್ನು ಬಲ್ಲವರು ಎನ್ನುವ ಮೂಲಕ ಬೊಮ್ಮಣ್ಣನವರು ಬಸವಣ್ಣನವರಲ್ಲಿ ದೈವತ್ವವನ್ನು ಕಂಡಿದ್ದಾರೆ.
ಹೀಗೆ ಇಂತಹ ವಿಚಾರಗಳನ್ನು ಅರಿಯೋಣ ಎನ್ನುವಂತೆ ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachanavaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.